ಆ ಆ.
ಮಡಿ ವಸನವನುಟ್ಟು ಕುಲಪುತ್ರನ ಜೊತೆ ಹೊರಡುವ ನರ್ತಕ ಬಲು ಶ್ರದ್ಧಾ ಭಕ್ತಿಯೊಳಿತು.
ಮಾಣಿ, ಎಂತ ಸುತ್ತು ಬರ್ತಿದ್ದೆ?
ಅಪ್ಪಯ್ಯ ಎಂತಪ್ಪ ನಿಮ್ ಹಿಂದ್ ಬರ್ತಿದ್ದಪ್ಪಯ್ಯ?
ಇವತ್ತಿನ ದಿವಸ ಯಾವ್ದು ಗೊತ್ತೇನಾ?
ಗೊತ್ತಪ್ಪಯ್ಯ, ನಾಗರ ಪಂಚಮಿ ದಿನಪ್ಪಯ್ಯ.
ಯಾವ್ದು ಹೇಳು? ಎಲ್ಲ ಸಿದ್ಧತೆ ಆಗಿದ್ಯಾ?
ಹೌದಪ್ಪಯ್ಯ,
ಅದು ಸ್ನಾನ ಮಾಡಿದ್ಯಾ ನೀನ?
ದಿನಕ್ಕೆ ಮೂರು ಬಾರಿ ಮಾಡ್ತಪ್ಪಯ್ಯ ನಾನು.
ಇವತ್ತು ಮಾಡಿದ್ಯಾ ಕೇಳಿದೆ.
ಇವತ್ತು ಮಾಡಿದಪ್ಪಯ್ಯ.
ಮಾಡಿದ್ಯಲ್ಲ?
ಹೌದು ಹೌದಪ್ಪಯ್ಯ.
ಎಲ್ಲ ಸಿದ್ಧತೆ ಆಗಿದೆಯಲ್ಲ? ಹೋಗುವಲ್ಲ ಬಾ ಹೀಗೆ.
ಹಾ,
ಸಾನುರಾಗದಿ ಜನರೆಲ್ಲ ಮೆರೆವರ ಬಬ್ಬ, ನಾಗರ ಪಂಚಮಿ ಹಬ್ಬ. ಸಾನುರಾಗದಿ ಜನರೆಲ್ಲ ಮೆರೆವರ ಬಬ್ಬ. ಬಿಗಿತು ನಾಡಿಗೆ ನಾಡು, ಚಲ್ವನಾಗ ದೇವತೆಗೆ ಎಲ್ಲೆಡೆ ಭಕ್ತಿ ಹಾಡು. ಬಿಗಿತು ನಾಡಿಗೆ ನಾಡು, ಚಲ್ವನಾಗ ದೇವತೆಗೆ ಎಲ್ಲೆಡೆ ಭಕ್ತಿ ಹಾಡು. ಹಾಲೆರೆಯುವ ಸಡಗರವು, ಹಾಲೆರೆಯುವ ಸಡಗರವು, ವರ ಕೇಳುವ ಪ್ರಾರ್ಥನೆಗೈವ ಸಂಭ್ರಮವು.
ಎಲ್ಲ ಸಿದ್ಧತೆ
ಸಾಲಾಗಿ ಪೊರಟಿಹರೆಲ್ಲ ಸಲೀಲೆಯಿಂದಲಿ ನಾಗಬನಕೆ ಸುಳ್ಳಲ್ಲ. ನಾಗರ ಪಂಚಮಿ ಹಬ್ಬ, ಸಾನುರಾಗದಿ ಜನರೆಲ್ಲ ಮೆರೆವರ ಬಬ್ಬ. ನಾಗರ ಪಂಚಮಿ ಹಬ್ಬ ಹಬ್ಬ ಹಬ್ಬ, ನಾಗರ ಪಂಚಮಿ ಹಬ್ಬ. ಸಾನುರಾಗದಿ ಜನರೆಲ್ಲ ಮೆರೆವರ ಬಬ್ಬ.
ಒಳ್ಳೇದಾಗ್ಲಿ, ಒಳ್ಳೇದ. ಮಂತ್ರಿಗಳು ಇವತ್ತಿನ ವ್ಯವಸ್ಥೆ ಎಲ್ಲ ಮಾಡಿದವರು ನೀವೇ?
ನಾನೇ ನಾನೇ
ಅಲ್ಲ, ಈ ಜನರು ನೋಡಿದ ತಕ್ಷಣ ಗೊತ್ತಾಯ್ತು ಇವತ್ತು ವ್ಯವಸ್ಥೆ ಮಾಡುದು ನೀವೇ ಅಂತ.
ಹೇಳಿಕೆ ಎಲ್ಲ ಕೊಟ್ಟದ್ದು ನಾನೇ,
ಅದಕ್ಕೆ ಎಲ್ಲ ತುಂಬಾ ಜನ ಬಂದಿದ್ದಾರೆ.
ಯಾವುದೇ ತೊಂದರೆ ಆಗಲಿಲ್ಲ.
ಕೆಲವು ತೊಂದರೆ ಇಲ್ಲ, ಅಡ್ಡಿಲ್ಲ. ಕೆಲವರು ಮೊದಲೇ ಬಂದಿದ್ದಾರೆ, ಕೆಲವರೆಲ್ಲ ಬರ್ತಾ ಇದ್ದಾರೆ.
ಹೌದೌದು, ಇನ್ನು ಬರೋರಿದ್ದಾರಪ್ಪಯ್ಯ.
ಬರ್ಲಿ, ಬರುವ ನಿರೀಕ್ಷೆ ಉಂಟು. ಬರ್ಲಿ ಬರ್ಲಿ ನೋಡುವ, ತೊಂದರೆ ಇಲ್ಲ, ಬರ್ಲಿ, ಬರುವವರೆಲ್ಲ ಬರ್ಲಿ.
ಹೌದಪ್ಪಯ್ಯ.
ಆಗ ಬತ್ತು ಒಬ್ಬರು ಬಾ,
ರಾಜಕುಮಾರ ಶಿವರಂಜಿನವರು ಬರ್ತಾ ಇದ್ದಾರೆ, ದಾರಿ ಬಿಡಿ, ದಾರಿ ಬಿಡಿ.
ಬರ್ಲಿ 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 ಬರ್ಲಿ. ಓಹೋ, ನೀವು ಬಂದಿದ್ದೀರಾ?
ಏನ್ ಬರಬಾರ್ದಿತ್ತ?
ಹಾಗಲ್ಲ, ಬಂದಿದ್ದೀರಾ ಅಂತ ಕೇಳಿದೆ ನಾನು.
ಮತ್ತೆ ಬಂದವರಲ್ಲೇ ಬಂದಿದ್ದೀರಾ ಅಂತ ಕೇಳುದು, ಮತ್ತೆ ಮನೆಗೆ ಹೋಗಿ ಕೇಳಲಿಕ್ಕೆ ಆಗ್ತದ ಬಂದಿದ್ದವರಲ್ಲಿ?
ಹೌದೌದು, ಈಗ ಯಾರು ಬರ್ಲಿಲ್ಲ ಅಂತ ಅವ್ರ ಮನೆಗೆ ಹೋಗಿ ಎಬ್ಸ್ಕೊಂಡು ನಾ ಕರ್ಕೊಂಡು ಬರುವುದಾ?
ಅದೇ ಕೆಲಸ ಮಾಡಿ ನಿಮ್ಮ ಕೆಲಸ ಮುಂದುವರಿಸಿ ಅಂತ ಹೇಳಿದ್ದು.
ಹಾ, ನೀವು ಇಂಥದ್ದೇ ಮಾತಾಡಿ ನೋಡಿ. ನಮ್ಮ ಕೆಲಸ ಮಟ್ಟಿಗೆ ಇನ್ನೊಬ್ರು ಹೇಳಬೇಕಾದಂತ ಅಗತ್ಯ ಇಲ್ಲ.
ಓಹೋ,
ಯಾಕೆ, ನಾವು ಹಿಂದೂ ಕೆಲಸ ಮಾಡಿದವ್ರೆ, ಈಗಲೂ ಕೆಲಸ ಮಾಡ್ತಿದ್ದವ್ರೆ, ಇವರೆಲ್ಲ ಆಶೀರ್ವಾದ ಉಂಟು ಅಂತ ಆದ್ರೆ ಮುಂದೂ ಕೆಲಸ ಮಾಡುವವರೇ ನಾವು.
ಹಾಗೆ ಹೇಳಿದವರು ಬಹಳ ಜನ ಇದ್ದಾರಪ್ಪ. ನಾವು ಮೊದಲು ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ, ನಮಗೆ ಅನುಮಾನ ಆಗ್ತದೆ ನಾವು ಹೀಗೆಲ್ಲ ಮಾಡೋದು ಹೌದು ಅಂತ. ಆವಾಗ
ಅಲ್ಲ, ನಾವು ನಾವು ಕೆಲಸ ಮಾಡುವಂತ ಸಮಯದಲ್ಲಿ ನೀವು ಬರ್ದಿದ್ದಕ್ಕೆ ನಾವು ಹೊಣೆಗಾರರ?
ನೀವು ಎಷ್ಟೊತ್ತಿಗೆ ಕೆಲಸ ಮಾಡ್ತೀರಿ ಅಂತ ಯಾರಿಗೆ ಗೊತ್ತು?
ಹೌದೌದೌದು. ಈಗ ಮುಂದುವರ್ಸ್ಬೋದಾ?
ಮುಂದುವರಿಸಿ ಅಂತ ಹೇಳಿ.
ಅಡ್ಡಿಲ್ಲ. ಅಯ್ಯ ಜೋರ್ ಎಂತ, ಅಯ್ಯಯ್ಯ ಅಡ್ಡಿಲ್ಲ ಅಂದಪ್ಪ. ಅಯ್ಯ ಎಲ್ಲ ಸಹಕಾರ ಮಾಡನೇನ ಸ್ವಲ್ಪ ನಿಂತ್ಕೊಳ್ಬೇಕನ್ನೇ.
ಓಂ ಸಹಸ್ರವಕ್ತ್ರಂ ಚ ಸಹಸ್ರಜಿಹ್ವಂ ಪಿಶಂಗನೇತ್ರಂ ಕಪಿಲಾಂಶಕಾಢ್ಯಂ ವಿಷಾಯುಧಂ ಪ್ರೋಜ್ವಲದಂಷ್ಟ್ರಬಾಹುಂ ತಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಆಸ್ತಿಕ ಮಂದಿಗಳೊಂದಾಗುತ್ತಲಿ ನಾಗರ ಬನದೆಡೆ ಸಾಗಿದರು, ಸ್ತುತಿ ಮಾಡಿದರು, ಕೊಂಡಾಡಿದರು, ತನು ನೀಡಿದರು, ವರ ಬೇಡಿದರು. ಪ್ರಾರ್ಥನೆಯ ಸಗಿದರವರಿ ತೆರದಲ್ಲಿ ಆರ್ತತೆಯಿಂದಲಿ ಒಂದಾಗಿ ಹರಿಯಾಸನನೆ ಕಿಂಕರ ಪ್ರಿಯನೇ ಹರಭೂಷಣನೇ ಕರುಣಾಮಯನೇ.
ಆರ್ತಿ ಆರ್ತಿ
ಹರಿಯಾಸನನೇ ಕಿಂಕರ ಪ್ರಿಯನೇ ಹರಭೂಷಣನೇ ಕರುಣಾಮಯನೇ.
ಮನೆ ಸಾಕು, ವರ್ಷಕ್ಕೊಂದ್ ಸಾರಿ ಹೊಡೆದ್ರೆ ಸಾಕು ಬಿಡ. ಈ ಹೊಡೆಯುವುದು ಅಷ್ಟೇ ಅಂತ ಗೊತ್ತುಂಟು ನನಗೆ.
ಹ್ಮ್
ಬೇಡದಾಗಿದ್ರೆ ಇಲ್ಲ ಅಯ್ಯಯ್ಯೋ ಎಂತ ಶಿಷ್ಟಾಚಾರ. ಸ್ವಾಮಿ ನಾಗರಾಜ, ವರ್ಷಂಪ್ರತಿ ಅಂತ ಈ ಊರಿನ ಜನರೆಲ್ಲರೂ ಸೇರಿ ನಿನಗೆ ಪೂಜೆಯನ್ನು ಅರ್ಪಿಸ್ತಾ ಇದ್ದೇವೆ. ಮಾಡಿದಂತ ಪೂಜೆಯಲ್ಲಾಗ್ಲಿ ಏನಾದ್ರೂ ಲೋಪದೋಷ ಇದ್ರೆ ಏಳು ಸಮುದ್ರ ಆಚೆ ಹಾಕಿ ನಮ್ಮನ್ನು ರಕ್ಷಣೆ ಮಾಡಬೇಕೆನ್ನುವುದಾಗಿ ಬೇಡ್ಕೊಳ್ತಾ ಇದ್ದೇವೆ. ಸ್ವಾಮಿ ನಾಗರಾಜ, ಸ್ವಾಮಿ ನಾಗರಾಜ ನಮಃ, ನಾಗರಾಜ ನಮಃ, ನಾಗರಾಜ.
ಈ ತೆರದೊಳಾಸ್ತಿಕರಗಡಣವು ಪ್ರಾರ್ಥನೆಯ ಎಸಗುತಿಯ ಲಾಕ್ಷಣ ಪ್ರೀತನಾಗುತ್ತ ತೊರೆದು ವಲ್ಮೀಕವನು ತಾನಾಗ.
ಮಾಣೆ,
ಅಪ್ಪಯ್ಯ, ಹಾವು ಬಂತಪ್ಪಯ್ಯ.
ಹೆದರ್ಕೊಳ್ಬೇಕಾದಂತ ಅಗತ್ಯ ಇಲ್ವಾ? ನಮ್ಮ ಭಕ್ತಿಗೆ ಮೆಚ್ಚಿದಂತ ನಾಗನೇ ಇದು ಪ್ರತ್ಯಕ್ಷನಾಗಿದ್ದಾನೆ. ಎಲ್ಲರೂ ಕೈ ಮುಗಿದು ನಿಮ್ಮ ಇಷ್ಟಾರ್ಥವನ್ನು ಬೇಡಿಕೊಳ್ಳಿ, ಇಷ್ಟಾರ್ಥವನ್ನು ಬೇಡಿಕೊಳ್ಳಿ.
ಏನು ನೋಡಿರಿಲ್ಲ, ಏನ ನೋಡಿರಲ್ಲ, ಮೌನವಿದೇನಿದು ಸರಿಯಲ್ಲ. ಹಾನಿಯದಪ್ಪುದು ಮುಂದಕ್ಕೆ ನಿಶ್ಚಿತ ಕಾಣುವುದೇನನು ಘಾತಿಪು ದೀಕ್ಷಣ ಏನ ನೋಡುವಿರಲ್ಲ.
ಏನ್ ನೋಡ್ತಾ ಇದ್ದೀರಿ ಎಲ್ಲ ಮೂಡರು ಮೂರ್ಖರು ಬಾಯಿ ಮುಚ್ಚಿಕೊಂಡಿದ್ದೀರಿ. ಅದು ವಿಷ ಜಂತು ಬುಸುಗುಡ್ತಾ ಉಂಟು.
ಹೌದು,
ಯಾರಿಗಾದ್ರೂ ಕಚ್ಚಿ ಹಾನಿ ಮಾಡುವ ಮೊದಲು ಅದನ್ನು ಹೊಡೆದು ಹಾಕಿ.
ಆ ಅಪ್ಪಣೆ
ಧರಣಿ ಪಾಲನ ಜಾತೆ ನಿನಗೆ ಧರ್ಮವಿರಹಿತ ಕೃತಿಯೋ ಸಲ್ಲದು, ಕರುಣೆಯುದಲಿ ಕರೆಸುತ್ತವ ಕಿಂಕರರೆಲ್ಲರ ಹಿಂದಗೆ.
ಎಂತ ಮಾತು, ಎಂತ ಮಾತಮ್ಮ! ಹೌದಮ್ಮ.
ಆ
ಅಮ್ಮ, ನಿಮ್ಮ ಮಾತನ್ನು ಕೇಳಿದಾಗ ಆಶ್ಚರ್ಯ ಆಗ್ತಾ ಉಂಟು.
ಏನು ಯಾಕ
ತಿಳಿದು ಈ ರೀತಿ ಮಾತಾಡ್ತಾ ಇದ್ದೀರೋ, ತಿಳಿಯದೆ ಮಾತಾಡ್ತಾ ಇದ್ದೀರೋ ನನಗೊಂದು ಅರ್ಥ ಆಗುವುದಿಲ್ಲ.
ಏನಾಯ್ತು ಈಗ?
ಇದೊಂದು ವಿಷ ಜಂತು, ಇದನ್ನು ಕೊಲ್ಲಿ ಎನ್ನುವುದಾಗಿ ಹೇಳ್ತಾ ಇದ್ದೀರಾ.
ಹೌದು.
ಇದರ ವಿಶೇಷತೆ ನಿಮಗೆ ಗೊತ್ತಿಲ್ಲ ಅಂತಾಯ್ತು.
ಏನು?
ನಾಗಾರಾಧನೆಯ ಪುಣ್ಯಭೂಮಿ ಇದು.
ಓಹೋ.
ಈ ನಾಗ ಒಲಿದಂತಾದ್ರೆ ಸಂತಾನವನ್ನು ಸಂಪತ್ತನ್ನು ಕರುಣಿಸುವಂತಹ ಯೋಗ್ಯತೆ ಈ ನಾಗನಿಗುಂಟು.
ಹ್ಮ್ ಹ್ಮ್
ಅದೇ ನಾಗ ಮುನಿದ ಅಂತಾದ್ರೆ ಜೀವನದಲ್ಲಿ ಮದುವೆ ಆಗ್ಲಿಕ್ಕಿಲ್ಲ.
ಓಹೋ.
ಒಂದು ವೇಳೆ ಮದುವೆ ಆದ್ರೂ ಮಕ್ಕಳಾಗುವುದಿಲ್ಲ, ಕುಷ್ಠರೋಗ ಪ್ರಾಪ್ತಿಯಾದೀತು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಮಾಡಿದ್ದು ತಪ್ಪು ಎನ್ನುವುದಾಗಿ ಕ್ಷಮೆ ಕೇಳಿ ಅಮ್ಮ.
ಮುಚ್ಚಬಾಯ್. ಎಲ್ಲ ಬದುಕಲಿಕ್ಕೆ ನಾಲ್ಕು ಮಂತ್ರ ಹೇಳುವ ನೀವು ನನಗೆ ಬುದ್ಧಿ ಹೇಳುವಷ್ಟಕ್ಕೆ ತಯಾರಾಗುತ್ತೆ. ಅದಲ್ಲದೆ ಹೋದ್ರೆ ಅದು ವಿಷಜಂತು ಅಲ್ಲ, ಅದನ್ನು ಪೂಜಿಸಿದ್ರೆ ವರ ಕೊಡ್ತದೆ.
ಹ ಹೌದು, ಸಂತಾನವನ್ನು ಸಂಪತ್ತನ್ನು.
ಎಲ್ಲೋ ಮಾಡಿನ ಬದಿಯಲ್ಲಿ, ಕೋಳಿ ಗೂಡಿನ ಬದಿಯಲ್ಲಿ, ಮಾಡಿನ ತುದಿಯಲ್ಲಿ ತಿರುಗಾಡುವಂತಹ ವಿಷ ಜಂತು ಅದು, ಅದನ್ನು ದೇವರು ಅಂತ ಹೇಳುವುದ ನೀವು? ಮತ್ತದು ಒಲಿದ ಅಂತಾದ್ರೆ ಸಂತಾನವನ್ನು ಕೊಡ್ತದೆ.
ಹ ಹೌದೌದು.
ಅವರವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ ಹೊರತು ಮಕ್ಕಳಾಗದೆ ಇರುವುದು ಈ ದೋಷ ಅಂತ ಹೇಳುವುದು ನಿಮ್ಮಂತಹ ಬ್ರಾಹ್ಮಣರು ಹಬ್ಬಿಸಿದಂತಹ ಭ್ರಮೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಮತ್ತೆ ಮದುವೆ ಆಗದೆ ಇರುವುದು ಪಾಪ ಎಲ್ಲ ಈ ಮದುವೆ ಆಗದೆ ಇದ್ದವರಿಗೆಲ್ಲ ನಾಗದೋಷವೇ ಆಗಿದ್ರೆ ಅವರೆಲ್ಲ ಎಲ್ಲ ನಾಗರಕಲ್ಲೇ ಇಡ್ತಾ ಇರುವುದು ಇನ್ನು.
ಹ ಹ್ಮ್ ಹ್ಮ್
ಅದಲ್ಲ, ಅವರವರ ಪ್ರಾರಬ್ಧಕ್ಕೆ ಸಂಬಂಧಪಟ್ಟಂತಹ ವಿಷಯ. ನಿಮ್ಮ ಮಾತಿಗೆಲ್ಲ ಮನ್ನಣೆ ಕೊಡುವುದಿಲ್ಲ. ಏನ್ ನೋಡ್ತಾ ಇದ್ರಿ? ಹರಿದು ಹಾಕಿ.
ಬೇಡ ಬೇಡವೈ ಕರವ ಮುಗಿಯುತ್ತ ಬೇಡಿಕೊಂಬೆನೋ ಸಲ್ಲದೆನ್ನುತ್ತ ಕೇಡದಾಗದು ನಾಗನಿಂದಲೇ ಕಾಡಲೇತಕ್ಕೆ ಕ್ರೋಧದಿಂದಲೇ ಬೇಡ ಬೇಡವೈ.
ಅಮ್ಮ, ನಿಮಗೆ ಹೇಳುವಷ್ಟು ದೊಡ್ಡವಳು ನಾನಲ್ಲ.
ಏನೇ
ಆದ್ರೆ ಒಂದಮ್ಮ, ಭೂಲೋಕದಲ್ಲಿ ಕಣ್ಣಿಗೆ ಕಾಣುವ ದೇವರು ಯಾರು ಕೇಳಿದ್ರೆ ಅದು ನಾಗದೇವರು ಎನ್ನುವುದಾಗಿ ಎಲ್ಲವರು ಹೇಳ್ತಾರೆ. ಅಮ್ಮ, ನಾಗ ಒಲಿದರೆ ಹೂವು, ಮುನಿದರೆ ಮಾತ್ರ ಹಾವಮ್ಮ. ಹಾಗಾಗಿ ಅದನ್ನು ಹೊಡಿಬಾರ್ದಮ್ಮ.
ಎನಗೆ ನೀತಿಯ ಬೇಡ ಒಂದೆಯ,
ಎನಗೆ
ಎನಗೆ ನೀತಿಯ ಬೇಡ ಒಂದೆಯ ಈತು ಧೈರ್ಯವೇ ಮನೆಯ ಆಳು ನೀ ಮರೆಯಬೇಡ.
ಧೈರ್ಯವೇ. ಬಂದ್ಬಿಟ್ಟು ನಮ್ದೊಂದು ಅಂತ ಯಾರೇ ಕೇಳ್ತೀನಿ ನನ್ನ? ನನಗೆ ಬುದ್ಧಿ ಹೇಳುವಷ್ಟಕ್ಕೆ ತಯಾರಾಗ್ಬಿಟ್ಟಿ ನೀನು. ನನ್ನ ನನ್ನ ಮನೆ ತಂದು ಬಿದ್ದಿರುವಂತಹ ನಮ್ಮನೆಯ ನಾಯಿ ನೀನು, ನನಗೆ ಬುದ್ಧಿ ಹೇಳ್ತೇನೆ. ಏಯ್ ಮುಚ್ಚೆ ಬಾಯಿ, ಏನ್ ನೋಡ್ತಾ ಇದ್ದೀರಿ ನೀವು?
ಆ.
ಹೊಡೆದು ಹಾಕಿ ಆ ಹಾವನ್ನು.
ಅಮ್ಮನೇ!
ಅಲ್ವಾ?
ಎಂತಪ್ಪಯ್ಯ?
ಬ್ರಾಹ್ಮಣರಿದ್ದು ಏನು ಹೇಳಲಿಲ್ಲ ಅಂತ ಆಗಬಾರ್ದು.
ಹೌದಪ್ಪಯ್ಯ, ಹಾ ಹೌದಪ್ಪಯ್ಯ.
ನಾವು ಹೇಳಬೇಕಾದ್ದು ಹೇಳಿದ್ದೇವೆ. ಇನ್ನು ಅವರವ್ರ ಇಷ್ಟ ಬಂದಾಗ ಮಾಡ್ಲಿ. ನಾವು.
ಹಾಗೆ
ಹೀನ ಕೃತ್ಯವನ್ನು ಉಳಿದ ಕ್ಷಣ ಬಂಧನಾಕ್ಷರ ದಿಗ್ವಿಜಯ ಏನಿದೆ ಏನಿದೆ ಏನಿದು ಹೀನರಂದ ವಿಹಾರಿ ಎಸಗುಲೇಕೆ ಒಲ್ಮೀಕ ಹೀನಜೀವಿ ಒಳಬಿಡಿರಿ ಜಾಣರಾಗಿ ಏನು
ದುರಾತ್ಮರೇ, ಯಾವ ದುಷ್ಕೃತ್ಯವನ್ನು ಮಾಡುತ್ತಾ ಇದ್ದೀರಿ ನೆನಪಾದ್ರೂ ಉಂಟ ನಿಮಗೆ?
ಆ. ಆ.
ಭರತ ಭೂಮಿಯಲ್ಲಿಗೆ ಕಣ್ಣಿಗೆ ಕಾಣುವ ಸಿಗುವ ದೇವರು ಯಾರು ಕೇಳಿದ್ರೆ ಅದುವೇ ನಾಗದೇವರು.
ಆ. ಓಹೋ.
ಶ್ರದ್ಧಾ ಭಕ್ತಿಯಿಂದ ವರುಷಕ್ಕೊಮ್ಮೆ ನಾಗರ ಪಂಚಮಿ ಎನ್ನುವಾಗೆ ಆಚರಣೆ ಮಾಡಿದಾಗ ಪ್ರತ್ಯಕ್ಷಗೊಂಡಂತ ನಾಗದೇವರನ್ನ ಕೊಲ್ಲುವುದಕ್ಕೆ ಮುಂದಾಗ್ತಾ ಇದ್ದೀರಲ್ಲ, ಯಾಕೆ ಹೀಗೆ ಮಾಡ್ತಾ ಇದ್ದೀರಿ?
ಆ. ಆ. ಹ್ಮ್. ಹೌದು. ಮುಚ್ಚಬಾಯ್
ಉಳಿದೆಯಾಣದೆಯಂದ ಉಳಿದೆಯಾಣದೆಯಂದ ಕೃತ್ಯವ ನಡೆಸುತ್ತಿರ್ಪವು ಬರೆದ ಕಳುಹದೆ ನಡೆಯುವುದಲೇ ಸೆಂಬೆ ಮುಂದೆ ತಲೆಯ ಕೆಡವೆ.
ಮುಚ್ಚಬಾಯ್.
ಓಯ್!
ಒಡತಿ ಆಣತಿಯಂತೆ ನಾವು ಕಾರ್ಯಕ್ಕೆ ಮುಂದಾಗಿದ್ದೇವೆ.
ಹಾ,
ಕೇಳುವ ನೀನು ಯಾರ?
ನೀನಪ್ಪ ನಾನು.
ಏನನ ತೆಗೆದೆಯೋ ಏನನ ತೆಗೆದೆಯೋ ಮರಾಂಧನಿ ಏನನ ತೆಗೆದೆಯೋ
ಆಹಾ,
ಮಾನವೇ ಎನ್ನಾಣದಿನಿ ಮಾನಿಸದೆ ಮತಿ ಹೀನರಂದನೆ
ಏನೆಸಗಿದೆಯ? ನನ್ನ ಅನುಯಾಯಿಗಳೆಲ್ಲ ಬಂದು ಆ ಹಾವನ್ನು ಹೊಡೆಯಬೇಕು ಅನ್ನುವ ಕ್ಷಣಕ್ಕೆ ಬಂದು ತಡೆದಷ್ಟೇ ಅಷ್ಟೇ ಅಲ್ಲ, ಅವರನ್ನ ಬಡಿದಾಡ್ತಾ ಇದೆಯಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲಿಂದ ಬಂದವನು ನೀನು? ಯಾಕಾಗಿ ಬಂದವನ? ನನ್ನ ಕಾರ್ಯವನ್ನು ವಿರೋಧಿಸುವುದಕ್ಕೆ ಎಷ್ಟು ಧೈರ್ಯ ನಿನಗೆ?
ಏನಾಯ್ತು?
ಅರಿಯದಾಡುವೆ ಇಂಥ ನುಡಿಗಳ ಅರಿಯದಾಡುವೆ ಇಂಥ ನುಡಿಗಳ ಬರಿದೆ ದೂಷಿಪುದೇಕೆ ಸಲ್ಲದು, ಬರಿದೆ ದೂಷಿಪುದೇಕೆ ಸಲ್ಲದು. ಉರಗವಾದು ದೈವೀ ಸ್ವರೂಪವು ಅರಿಯದಾಯ್ತೆ, ಉರಗವಾದು ದೈವೀ ಸ್ವರೂಪವು ಅರಿಯದಾಯ್ತೆ, ಮರೆತು ಪೋಯ್ತೆ. ಉರಗವಾದು ದೈವೀ ಸ್ವರೂಪವು ಅರಿಯದಾಯ್ತೆ ಮರೆತು ಹೋಯ್ತೆ. ಆ
ಓ ಹೆಣ್ಣೆ, ಸಾಮಾನ್ಯರಾದವರು ಒಂದು ಇಂಥದೊಂದು ಕಾರ್ಯವನ್ನು ಮಾಡೋದಕ್ಕೆ ಮುಂದಾದರೆ ಅವರು ತಿಳಿದವರಲ್ಲ ಎನ್ನುವಾಗೆ ಬುದ್ಧಿ ಮಾತನ್ನು ಹೇಳಿ ಸಮಾಧಾನ ಪಡಿಸಬಹುದು.
ಏನು? ಹ್ಮ್ ಹ್ಮ್
ಹಾಗಂತ ಕಲಿತವರು ಇಂಥದೊಂದು ಕಾರ್ಯವನ್ನು ಮಾಡುವುದಕ್ಕೋ ಮಾಡಿಸುವುದಕ್ಕೂ ಮುಂದಾಗ್ತಾರೆ ಅಂತಾದ್ರೆ ಅವರಿಗೆ ಏನು ಹೇಳಬೇಕು ಹೇಳು?
ಹ್ಮ್ ಹ್ಮ್
ಈಗ ನಿನಗೆ ಗೊತ್ತಿಲ್ಲ ಅಂತಲ್ಲ, ನನಗ ಗೊತ್ತಿದ್ದದನ್ನ ನಾಗದೇವರ ಕುರಿತು ಸ್ಪಷ್ಟವಾಗಿ ನಿನ್ನಲ್ಲಿ ಹೇಳ್ತೇನೆ ಕೇಳು.
ಮತ್ತೆ ಹ್ಮ್ ಹ್ಮ್ ಏನು?
ಸುಬ್ರಹ್ಮಣ್ಯ ಏನು ಎನ್ನುವುದು ನಿನಗೆ ಗೊತ್ತುಂಟು, ಆದ್ರೂ ನನಗೆ ಗೊತ್ತಿದ್ದನ್ನು ಹೇಳ್ತೇನೆ.
ಹ್ಮ್ ಹ್ಮ್
ಹಿಂದೆ ಕಶ್ಯಪ ಹಾಗೂ ಕದ್ರುವಿನಿಂದಲೇ ಸಂತತಿ ಹುಟ್ಟಿಕೊಂಡದ್ದು ನಾಗ. ಹುತ್ತವೇ ಅದರ ಪರಿವಾರ ಇರುವಂತ ಜಾಗ. ಈ ಸಂದರ್ಭದಲ್ಲಿ ದರ್ಶನವಾದದ್ದು ನಮ್ಮ ಯೋಗ. ಆದರೂ ಪೂಜಿಸುವುದಕ್ಕೆ ಮನ ಮಾಡಲಿಲ್ಲ ನೀನೀಗ. ಇಷ್ಟು ನಾ ಹೇಳಿದ ಮೇಲಾದ್ರೂ ಪೂಜಿಸು ಬೇಗ, ಅದಲ್ಲಂತಾದ್ರೆ ಖಾಲಿ ಮಾಡು ಈ ಜಾಗ.
ಕಂಡ ಕಂಡ ಪ್ರಾಣಿಗಳನ್ನು ಕೊಚ್ಚಿ ಕೊಲ್ಲುವುದು ಈ ನಾಗ, ಅದನ್ನು ದೇವರು ಅಂತ ಪೂಜಿಸುವುದು ನಿಮ್ಮೆಲ್ಲ ದುರ್ಯೋಗ.
ಹ ಹ
ನಿನ್ನ ಮಾತುಗಳೆಲ್ಲ ಇಲ್ಲಿ ಆಗ ಹೋಗ, ಹಾಕ ನಿನ್ನ ಬಾಯಿಗೆ ಬೀಗ.
ಹ ಈಗ ಬಂದದ್ದು ನಿನಗೊಂದು ದೊಡ್ಡ ರೋಗ, ಅದಕ್ಕೆ ಯಾವುದು ಚುಚ್ಚುಮದ್ದು ತಾಗ.
ಏಯ್
ಈ ಜೀವಮಾನದಲ್ಲೂ ನೀವು ಉದ್ಧಾರ ಆಗ.
ಹೇಳಿದೆಲ್ಲ
ಹ ಏನು?
ಯಾರು ಅಂತ ಹೇಳ್ತೇನೆ ಕೇಳು. ಹೇಳಿದೆಲ್ಲ ಹಾವು ದೇವರು ಅಂತ ಹೇಳಿದೆಲ್ಲ, ನಿನಗಷ್ಟು ಶ್ರದ್ಧೆ ಉಂಟು ಅಂತಾದ್ರೆ, ಭಕ್ತಿ ಉಂಟು ಅಂತಾದ್ರೆ, ನಂಬಿಕೆ ಉಂಟು ಅಂತಾದ್ರೆ ಹೋಗ ಆ ಹಾವನ್ನೊಮ್ಮೆ ಹಿಡಿಯ ನೋಡು.
ಹ ಹ ಹ ಹ
ಆ ಹಾವು ಹಿಡಿದನ್ನು ಮುತ್ಕೊಡ. ಎದುರು ಬಿಟ್ಟ ಹುಡುಗ. ಹೇಳುವುದು ಸುಲಭ, ಆಡಿ ತೋರಿಸ್ ಆಡುವುದು ಸುಲಭ, ಮಾಡಿ ತೋರಿಸುವುದು ಕಷ್ಟ.
ಹ ಹ ಹ
ಆದ್ರೆ ನಾನು ಹಾಗಲ್ಲ, ನಾನೊಂದು ಮಾತಾಡ್ತೇನೆ ಅಂತ ಆದ್ಮೇಲೆ ಅದು ನಡಿಬೇಕು, ನಡಿತಕ್ಕದ್ದು. ಯಾಕೆ?
ಯಾಕೆ?
ನಾನು ರಂಜಿನಿ,
ಹ
shivaranjini ನೆನಪಿಟ್ಕೋ. ಏ ಮೀಸೆ ಮೇಲೆ ಕೈ ಹಾಕು ಅಂತ ಹೇಳಿದ್ದಲ್ಲ ನಾನು, ಹಾವಿಡಿ ಅಂತ ಹೇಳಿದ್ದು.
ನುಡಿಯುವುದನ್ನೇ ಕೊಡಿವೆ ನಾನೇ, ನುಡಿಯುವುದನ್ನೇ ಗೈವೆ ನಾನು, ಯೋಚಿಸುತ್ತ ಅಡಿಯಿಡುವೆ ಮುಂದಕ್ಕಿನ್ನು. ನುಡಿವೆನತಿ ಚಲವುದಲ್ಲ, ಇದರಿಂದ ಕೆಡುಕಲ್ಲದೇಳ್ಗೆ ಇಲ್ಲ.
ನೋಡಿದ್ಯಲ್ಲ ಹಾವನ್ನ? ಇನ್ನೇನು ಮುತ್ತು ಕೊಡ್ಬೇಕಲ್ವಾ? ಸರಿಯಾಗಿ ನೋಡಿಕೋ. ಆಡಿದ್ದನ್ನೇ ಮಾಡುವವನು ನಾನು, ಆಡಿದ ಮೇಲೆ ತಪ್ಪುವವನಲ್ಲ ನಾನು. ಏನಂದೆ ನೀನು? ರಂಜಿನಿ, shivaranjini. ನಾನ್ಯಾರು ಗೊತ್ತುಂಟ? ನಾನು ವಿಜಯ. ಹೋದಲ್ಲಿ ಯಾವತ್ತೂ ಇಲ್ಲ ನಮಗೆ ಅಪಜಯ, ಎಲ್ಲ ಕಡೆಯಲ್ಲೂ ಆದದ್ದು ನಮಗೆ ಜಯ. ಪ್ರಚಾರಗೊಂಡ ಹೆಸರು ದಿಗ್ವಿಜಯ. ಏನಂದೆ? ಮೀಸೆ ಮೇಲೆ ಕೈ ಆಡಿಸಬೇಡ ಎನ್ನುವ ಹಾಗೆ. ಮೀಸೆ ಎನ್ನುವುದು ನಮ್ಮಂತ ಗಂಡು ಮಕ್ಕಳು ಪಂತಾಹುಲ್ಲ ಮಾತನ್ನ ಕೇಳಿದಾಗ ಸಹಜವಾಗಿಯೇ ಮೀಸೆ ಮೇಲೆ ಕೈ ಹೋಗುವುದು. ಆ ವಿಷಯದಲ್ಲಿ ನಿನಗೆ ಮಾತನಾಡುವ ಅಧಿಕಾರ ಇಲ್ಲ. ಯಾಕೆ ಹೇಳು? ಸಾಯುವಲ್ಲಿವರೆಗೂ ನಿಮಗೆ ಮೀಸೆ ಬರುವುದಿಲ್ಲ. ಹಾಗಿರುವಾಗ ಮೀಸೆ ಬಗ್ಗೆ ಮಾತನಾಡುವ ಅಧಿಕಾರ ನಿಮಗೆ ಯಾವತ್ತೂ ಇಲ್ಲ, ನೆನಪಿಟ್ಟುಕೊಳ್ಳಿ. ಒಂದು ನೆನಪಿಟ್ಟುಕೋ, ನುಡಿದಂತೆ ನಡೆವನು ದಿಗ್ವಿಜಯ.